ಜಗದೊಳ್ ಚಾನೆಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ವಿಜ್ಞಾನ ಮತ್ತು ಇತಿಹಾಸ ಎರಡನ್ನೂ ಒಟ್ಟಿಗೆ ಸೇರ್ಸಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಪಯಣ ಶುರು ಮಾಡೋಣ ಬನ್ನಿ. ಅಂದಹಾಗೆ ನಾವು ಭಾರತೀಯರು ನಿಜವಾಗ್ಲೂ ಎಲ್ಲಿಂದ ಬಂದ್ವಿ, ನಮ್ಮ ಪೂರ್ವಜರು ಯಾರು, ಆಮೇಲೆ ರಾಮಾಯಣದಲ್ಲಿ ವಾನರ ಸೇನೆ ಬಗ್ಗೆ ಕೇಳಿದಿವಲ್ಲ, ಅದರ ಹಿಂದೆ ಏನಾದರೂ ವೈಜ್ಞಾನಿಕ ಸತ್ಯ ಇರಬಹುದಾ? ಈ ಪ್ರಶ್ನೆಗಳು ಖಂಡಿತ ನಮ್ಮೆಲ್ಲರನ್ನೂ ಒಂದಲ್ಲ ಒಂದು ಸಲ ಕಾಡಿರುತ್ತೆ ಅಲ್ವಾ? ಬನ್ನಿ ಹಾಗಿದ್ರೆ ಇವತ್ತು ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಹುಡ್ಕೋ ಪ್ರಯತ್ನ ಮಾಡೋಣ. ನಮ್ಮ ಇಂಡಿಯನ್ ರೂಟ್ಸ್ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಮೊದಲು ನಾವು ಟೈಮ್ನಲ್ಲಿ ಹಿಂದಕ್ಕೆ ಹೋಗ್ಬೇಕು, ತುಂಬಾ ಹಿಂದಕ್ಕೆ. ಎಲ್ಲಿಗೆ ಗೊತ್ತಾ? ಇಡೀ ಮನುಷ್ಯಕುಲ ಹುಟ್ಟಿದ ಜಾಗ ಆಫ್ರಿಕಾ ಖಂಡಕ್ಕೆ. ಸೈನ್ಸ್ ಪ್ರಕಾರ ಈ ಕಥೆ ಶುರು ಆಗೋದು ಲಕ್ಷಾಂತರ ವರ್ಷಗಳ ಹಿಂದೆ. ಅಂದ್ರೆ ಸುಮಾರು ನಲವತ್ತೈದು ಲಕ್ಷ ವರ್ಷಗಳ ಹಿಂದೆ ನಮ್ಮ ವಂಶ ಚಿಂಪಾಂಜಿಗಳಿಂದ ಬೇರೆ ಆಯ್ತು. ಆಮೇಲೆ ಸುಮಾರು ಎರಡು ಲಕ್ಷ ವರ್ಷಗಳ ಹಿಂದೆ ನಮ್ಮ ತಳಿ ಅಂದ್ರೆ ಹೋಮೋಸೇಪಿಯನ್ಸ್ ಅಥವಾ ಇವತ್ತಿನ ಆಧುನಿಕ ಮಾನವರು ಹುಟ್ಕೊಂಡ್ರು. ಫೈನಲಿ ಒಂದು ಲಕ್ಷ ವರ್ಷದ ಹಿಂದೆ ಅವರು ಆಫ್ರಿಕಾದಿಂದ ಹೊರಗೆ ಕಾಲಿಟ್ಟು ತಮ್ಮ ದೊಡ್ಡ ಪಯಣವನ್ನೇ ಶುರು ಮಾಡಿದ್ರು. ಇಲ್ಲಿರೋ ಸರ್ಪ್ರೈಸಿಂಗ್ ವಿಷಯ ಏನಂದ್ರೆ, ನಮ್ಮ ಡಿಎನ್ಎ ಮತ್ತು ಹಳೆ ಕಾಲದ ಅವಶೇಷಗಳು ಎರಡೂ ಒಂದೇ ಕಥೆ ಹೇಳ್ತಾವೆ. ಏನದು ಅಂದ್ರೆ, ಇವತ್ತು ಈ ಭೂಮಿ ಮೇಲೆ ಇರೋ ಪ್ರತಿಯೊಬ್ಬ ವ್ಯಕ್ತಿ, ಅವರು ಯಾವ ದೇಶದವರೇ ಆಗಿರ್ಲಿ, ಎಲ್ಲರೂ ಆ ಆಫ್ರಿಕಾದ ಪೂರ್ವಜರ ಮಕ್ಕಳೇ. ಅಂದ್ರೆ ಒಂದು ರೀತಿ ನಾವೆಲ್ಲರೂ ಒಂದೇ ದೊಡ್ಡ ಫ್ಯಾಮಿಲಿ ಅಲ್ವಾ? ಸರಿ, ಇಡೀ ಪ್ರಪಂಚಕ್ಕೆ ಹರಡಿದ ಈ ಜನರ ಕಥೆ ನಮ್ಮ ಭಾರತಕ್ಕೆ ಹೇಗೆ ಬಂತು? ನಮ್ಮ ಪೂರ್ವಜರು ಇಲ್ಲಿಗೆ ಬಂದು ನೆಲೆಯೂರಿದು ಹೇಗೆ? ಬನ್ನಿ ಈಗ ಆ ಕಥೆಯನ್ನ ನೋಡೋಣ. ಸೈಂಟಿಸ್ಟ್ಗಳು ಹೇಳೋ ಪ್ರಕಾರ ಮಾಡರ್ನ್ ಹ್ಯೂಮನ್ಸ್ ಅಂದ್ರೆ ನಮ್ಮ ತರಹದ ಮನುಷ್ಯರು ಈ ಭಾರತದ ನೆಲದಲ್ಲಿ ಕನಿಷ್ಠ ಎಂಬತ್ತು ಸಾವಿರ ವರ್ಷಗಳಿಂದ ಇದ್ದಾರೆ. ಯೋಚನೆ ಮಾಡಿ, ನಮ್ಮ ಈ ನೆಲ ಎಷ್ಟು ಹಳೇದು ಅಂತ. ಇಲ್ಲೇ ಒಂದು ತುಂಬಾನೇ ಕುತೂಹಲಕಾರಿ ವಿಷಯ ಇದೆ. ಏನದು ಅಂದ್ರೆ, ಇವತ್ತು ಮೇನ್ಲ್ಯಾಂಡ್ ಇಂಡಿಯಾದಲ್ಲಿರೋ ನಮ್ಮೆಲ್ಲರ ಡಿಎನ್ಎ ಇದೆಯಲ್ಲ, ಅದರ ಅತ್ಯಂತ ಹಳೇ ಜೆನೆಟಿಕ್ ಲಿಂಕ್ ಯಾರ್ ಜೊತೆ ಇದೆ ಗೊತ್ತಾ? ಅಂಡಮಾನ್ ದ್ವೀಪಗಳಲ್ಲಿರೋ ಓಂಗೆ ಮತ್ತು ಜಾರವಾ ಅನ್ನೋ ಬುಡಕಟ್ಟು ಜನಾಂಗದವರ ಜೊತೆ. ಇದರ ಅರ್ಥ ಏನು ಗೊತ್ತಾ? ಈ ಬುಡಕಟ್ಟು ಜನರು ಆಫ್ರಿಕಾದಿಂದ ಮೊದಲು ವಲಸೆ ಬಂದವರ ನೇರ ವಂಶಸ್ಥರು. ಅವರು ಒಂದು ರೀತಿ ಜೀವಂತ ಜೆನೆಟಿಕ್ ಟೈಮ್ ಕ್ಯಾಪ್ಸ್ಯೂಲ್ ಇದ್ದ ಹಾಗೆ. ಮತ್ತು ಅವರ ಹಳೆ ಕಾಲದ ಡಿಎನ್ಎಯ ಒಂದು ಸಣ್ಣ ಭಾಗ ಇವತ್ತಿಗೂ ಪ್ರತಿಯೊಬ್ಬ ಭಾರತೀಯನ ಒಳಗೂ ಇದೆ. ಅದ್ಭುತ ಅಲ್ವಾ? ಸರಿ, ಮುಂದೆ ಹೋಗೋಣ. ಈಗ ನಮ್ಮ ಡಿಎನ್ಎ ಭಾರತದ ಜಾತಿ ವ್ಯವಸ್ಥೆಯ ಇತಿಹಾಸದ ಬಗ್ಗೆ ಏನ್ ಹೇಳುತ್ತೆ ಅಂತ ನೋಡೋಣ. ಇದು ಸ್ವಲ್ಪ ಕಾಂಪ್ಲೆಕ್ಸ್ ಟಾಪಿಕ್, ಆದ್ರೆ ತುಂಬಾನೇ ಮುಖ್ಯವಾದದ್ದು. ಜೆನೆಟಿಕ್ ಸ್ಟಡೀಸ್ ನಮ್ಮ ಹಿಸ್ಟ್ರಿ ಬಗ್ಗೆ ಒಂದು ಶಾಕಿಂಗ್ ಸತ್ಯವನ್ನೇ ಹೊರಹಾಕಿವೆ. ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆ, ಅಂದ್ರೆ ಒಂಬತ್ತನೇ ಅಥವಾ ಹತ್ತನೇ ಶತಮಾನದವರೆಗೂ ನಮ್ಮ ಇಂಡಿಯನ್ ಸೊಸೈಟಿ ಒಂದು ಮೆಲ್ಟಿಂಗ್ ಪಾಟ್ ಥರ ಇತ್ತು. ಅಂದ್ರೆ ಬೇರೆ ಬೇರೆ ಸಮುದಾಯದ ಜನ ಯಾವುದೇ ಭೇದಭಾವವಿಲ್ಲದೆ ಒಬ್ಬರನ್ನೊಬ್ಬರು ಮದುವೆ ಆಗ್ತಿದ್ರು. ಆದರೆ ಸುಮಾರು ಸಾವಿರ ವರ್ಷಗಳ ಹಿಂದೆ ಎಲ್ಲವೂ ಚೇಂಜ್ ಆಯಿತು. ನಮ್ಮ ಜೆನೆಟಿಕ್ ಡೇಟಾ ಪ್ರಕಾರ ಈ ರೀತಿ ಬೆರೆಯೋದು ಇದ್ದಕ್ಕಿದ್ದ ಹಾಗೆ ನಿಂತೇ ಹೋಯಿತು.
ಎಂಡೋಗ್ಯಾಮಿ ಅಂದ್ರೆ ತಮ್ಮದೇ ಗುಂಪಿನೊಳಗೆ ಮಾತ್ರ ಮದುವೆಯಾಗೋ ಪದ್ಧತಿ ಶುರುವಾಯ್ತು. ಇದರಿಂದ ಏನಾಯ್ತು ಅಂದ್ರೆ ಸಮಾಜದಲ್ಲಿ ಕಟ್ಟುನಿಟ್ಟಾದ ಬೇಲಿಗಳು ಸೃಷ್ಟಿಯಾದವು. ಹಾಗಿದ್ರೆ ಇದರಿಂದ ನಮ್ಗೇನ್ ಗೊತ್ತಾಗುತ್ತೆ? ಇವತ್ತು ನಾವು ನೋಡೋ ಈ ಕಠಿಣ ಹುಟ್ಟಿನಿಂದ ಬರೋ ಜಾತಿ ವ್ಯವಸ್ಥೆ ಇದೆಯಲ್ಲ, ಅದು ನಮ್ಮ ಇತಿಹಾಸದಲ್ಲಿ ನೋಡಿದ್ರೆ ತುಂಬಾನೇ ಇತ್ತೀಚಿನದು. ಅದು ಸಾವಿರಾರು ವರ್ಷಗಳಿಂದ ಬಂದಿರೋ ಹಳೇ ವ್ಯವಸ್ಥೆ ಖಂಡಿತ ಅಲ್ಲ. ಓಕೆ, ಈಗ ಒಂದು ಸಖತ್ ಥ್ರಿಲ್ಲಿಂಗ್ ವಿಷಯಕ್ಕೆ ಬರೋಣ. ಮಾಡರ್ನ್ ಸೈನ್ಸ್ ಮತ್ತು ರಾಮಾಯಣದಂಥ ನಮ್ಮ ಹಳೇ ಕಥೆಗಳು, ಇವೆರಡರ ನಡುವೆ ಏನಾದ್ರೂ ಕನೆಕ್ಷನ್ ಇರಬಹುದಾ? ಸೈನ್ಸ್ ಕಣ್ಣಿಂದ ನೋಡಿದ್ರೆ ಈ ಕಥೆಗಳು ಹೇಗೆ ಕಾಣಿಸುತ್ತವೆ? ಮೊದಲಿಗೆ ಹೋಮಿನಿಡ್ಸ್ ಅಂದ್ರೆ ಏನು ಅಂತ ಸಿಂಪಲ್ ಆಗಿ ತಿಳ್ಕೊಡೋಣ. ಇವರು ಹಳೆ ಕಾಲದ ಮನುಷ್ಯರನ್ನೇ ಹೋಲುವ ಜೀವಿಗಳು. ಅವರು ಪೂರ್ತಿಯಾಗಿ ಇವತ್ತಿನ ಮನುಷ್ಯರ ಥರ ಇರ್ಲಿಲ್ಲ, ಆದ್ರೆ ಕೋತಿಗಳಿಗಿಂತ ತುಂಬಾನೇ ಅಡ್ವಾನ್ಸ್ಡ್ ಆಗಿದ್ರು. ಹಾಗಿದ್ರೆ ಒಂದು ಕ್ಷಣ ಯೋಚನೆ ಮಾಡಿ, ರಾಮಾಯಣದಲ್ಲಿ ಬರೋ ವಾನರರು ಇದಾರಲ್ಲ, ಅವರು ಈ ಹೋಮಿನಿಡ್ಗಳ ಒಂದು ಗುಂಪಾಗಿರೋಕ್ ಸಾಧ್ಯ ಇದ್ಯಾ? ಅವರ ಸ್ಪೆಷಲ್ ಆದ ದೇಹದ ರಚನೆಯನ್ನ ಕೋತಿಗಳ ಥರ ಅಂತ ವರ್ಣಿಸಿ ಕಥೆಗಳು ಬಾಯಿಂದ ಬಾಯಿಗೆ ಹರಡುವಾಗ ಅದು ಸ್ವಲ್ಪ ಉತ್ಪ್ರೇಕ್ಷೆ ಆಗಿರ್ಬೋದಾ? ಇದು ಸೈಂಟಿಸ್ಟ್ಗಳು ಕೊಡ್ತಿರೋ ಒಂದು ಇಂಟ್ರೆಸ್ಟಿಂಗ್ ಥಿಯರಿ. ಇಲ್ಲಿವರೆಗೆ ನಮ್ಮ ಪಾಸ್ಟ್ ಬಗ್ಗೆ ನೋಡಿದ್ವಿ. ಸರಿ, ಈಗ ನಮ್ಮ ಫ್ಯೂಚರ್ ಕಡೆ ನೋಡೋಣ. ಈ ಜೆನೆಟಿಕ್ಸ್ ಫೀಲ್ಡ್ನಲ್ಲಿ ಮುಂದೆ ಏನೆಲ್ಲ ಆಗ್ಬಹುದು? Designer Babies ಅಂತ ಕೇಳಿದ್ದೀರಾ? ಅಂದ್ರೆ ಫ್ಯೂಚರ್ನಲ್ಲಿ ಪೋಷಕರು ತಮ್ಮ ಮಗುವಿನ ಕಣ್ಣಿನ ಬಣ್ಣ ಹೇಗಿರ್ಬೇಕು, ಎಷ್ಟು ಎತ್ತರ ಬೆಳಿಬೇಕು ಅನ್ನೋದನ್ನೆಲ್ಲ ಮೊದ್ಲೇ ಡಿಸೈಡ್ ಮಾಡೋ ಟೆಕ್ನಾಲಜಿ ಬರಬಹುದು ಅಂತ. ಇದು ಸೈನ್ಸ್ ಫಿಕ್ಷನ್ ಸಿನಿಮಾ ಥರ ಅನ್ಸಿದ್ರು ಇದರ ಬಗ್ಗೆ ಈಗಾಗ್ಲೇ ಸೀರಿಯಸ್ ಚರ್ಚೆಗಳು ನಡೀತಾ ಇವೆ. ಇನ್ನೊಂದು ಅಮೇಝಿಂಗ್ ಕಾನ್ಸೆಪ್ಟ್ ಇದೆ, ಅದೇ ಎಪಿಜೆನೆಟಿಕ್ಸ್. ಇದು ಏನ್ ಹೇಳುತ್ತೆ ಅಂದ್ರೆ, ನಮ್ಮ ಸುತ್ತಮುತ್ತಲಿನ ವಾತಾವರಣ, ನಮ್ಮ ಲೈಫ್ ಸ್ಟೈಲ್ ಅಷ್ಟೇ ಅಲ್ಲ, ನಮ್ಮ ಯೋಚನೆಗಳು ಮತ್ತೆ ಭಾವನೆಗಳು ಕೂಡ ನಮ್ಮ ಜೀನ್ಸ್ಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋದನ್ನ ಬದಲಾಯಿಸಬಲ್ಲವು. ಅಂದ್ರೆ ನಮ್ಮ ಡಿಎನ್ಎ ಮೇಲೆ ನಮ್ಗೆ ಕಂಟ್ರೋಲ್ ಸಿಕ್ಕ ಹಾಗೆ. ನೋಡಿ, ನಮ್ಮೆಲ್ಲರ ಗತಕಾಲ ಹೇಗೆ ಒಂದಕ್ಕೊಂದು ಬೆಸೆದುಕೊಂಡಿದೆ ಅಂತ ಗೊತ್ತಾಯ್ತು. ಹಾಗೆ ನಮ್ಮ ಜೆನೆಟಿಕ್ ಭವಿಷ್ಯದ ಮೇಲೆ ನಮಗೆ ಎಂಥ ಪವರ್ ಸಿಗ್ತಿದೆ ಅನ್ನೋದು ಕೂಡ ಗೊತ್ತಾಯ್ತು. ಇದೆಲ್ಲವನ್ನೂ ತಿಳಿದ ಮೇಲೆ ಕೊನೆಯದಾಗಿ ಒಂದು ಪ್ರಶ್ನೆ ಉಳಿಯುತ್ತೆ: ಮುಂದಿನ ಜನಾಂಗಕ್ಕೆ ನಾವು ಎಂಥ ಪೂರ್ವಜರಾಗಿರ್ಬೇಕು ಅಂತ ಬಯಸ್ತೀವಿ? ಈ ಒಂದು ಅದ್ಭುತ ಜ್ಞಾನದ ಪಯಣದಲ್ಲಿ ನಮ್ಮ ಜೊತೆಗಿದ್ದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಈ ಮಾಹಿತಿ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಈ ವಿಶ್ಲೇಷಣೆಯನ್ನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಇದೇ ಥರದ ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನಮ್ಮ ಜಗದೊಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕೆಳಗೆ ಕಾಮೆಂಟ್ಸ್ನಲ್ಲಿ ನಮಗೆ ಖಂಡಿತ ತಿಳಿಸಿ. ಮುಂದಿನ ವಿಶ್ಲೇಷಣೆಯೊಂದಿಗೆ ಮತ್ತೆ ಭೇಟಿಯಾಗೋಣ.